ಆರಾಧ್ಯ ಮೂರ್ತಿ ಸೋಮೇಶ್ವರ ಶ್ರೀ ಸೋಮನಾಥನ ಆಶೀರ್ವಾದಗಳನ್ನು ಬೇಡ್ತಾ, ಯೋಗ ವಿತ್ ಯೋಧ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಕಳೆದ ವರ್ಷ ನಾವು ಪ್ರಾರಂಭ ಮಾಡಿದ್ವಿ. ನಮ್ಮ ಉದ್ದೇಶ ಇದ್ದಿದ್ದು ಮಂಗಳೂರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಗೆ ಈ ರಾಜ್ಯದ ಅಥವಾ ದೇಶದ ಎಲ್ಲ ಆಯಾಮಗಳಲ್ಲೂ ನಂಬರ್ ಒನ್ ಆಗುವಂಥ ಯೋಗ್ಯತೆ ಇದೆ. ಆ ಯೋಗ್ಯತೆಗೆ ಯೋಗ ಕೂಡಿ ಬರಬೇಕಾದ್ರೆ ನಮ್ಮ ಜನರು ಮನಸ್ಸು ಮಾಡಬೇಕು. ನಮ್ಮೆಲ್ಲರ ಒಂದು ಸಂಕಲ್ಪ ಶಕ್ತಿ ಸರ್ಕಾರಕ್ಕೆ, ಸರ್ಕಾರೇತರ ಸಂಸ್ಥೆಗಳಿಗೆ ಒತ್ತಡದ ಮುಖಾಂತರ ಹೋಗಬೇಕು. ಆಗ ಮಾತ್ರ ಈ ಕರಾವಳಿ ಕರ್ನಾಟಕ ಅಥವಾ ನಾವು ತುಳುನಾಡು ಅಂತ ಏನು ಪ್ರೀತಿಯಿಂದ ಕರಿತೇವೆ, ದಕ್ಷಿಣ ಕನ್ನಡ ಅಂತ ಏನು ಕರಿತೇವೆ, ಮಂಗಳೂರು ಅಂತ ಏನು ಕರಿತೇವೆ, ಇದನ್ನ ಒಂದು ಸಾಧ್ಯತೆಗಳ ಸಾಗರ ಅಂತ ನಾನು ನಂಬಿದ್ದೇನೆ. It's an ocean of possibilities. ಆ ಸಾಧ್ಯತೆಗಳನ್ನು ಸಾಕಾರಗೊಳಿಸಲಿಕ್ಕೆ ಎಲ್ಲರ ಸಂಕಲ್ಪ ಶಕ್ತಿಯ ಅಗತ್ಯ ಇದೆ, ಭಗವಂತನ ಆಶೀರ್ವಾದದ ಅಗತ್ಯ ಇದೆ. ಆ ಕಾರಣಕ್ಕೆ ಈ ಯೋಗ ವಿತ್ ಯೋಧ ಅನ್ನುವಂಥ ಒಂದು ವಿಭಿನ್ನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು. ಇದು ಕರಾವಳಿ ಕರ್ನಾಟಕದ ಪ್ರವಾಸೋದ್ಯಮ ಕ್ಷೇತ್ರಗಳಲ್ಲಿ ಮಾಡಬೇಕು ಅನ್ನುವಂಥ ಯೋಚನೆ ಇಟ್ಟು ಕಳೆದ ಬಾರಿ ನಾವು ಸಸಿ ಹಿತ್ಲುನಲ್ಲಿ ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಸಸಿ ಹಿತ್ಲು ಪ್ರಾಯಶಃ ಕೇವಲ ಭಾರತದ್ದಲ್ಲ, ಏಷ್ಯಾ ಖಂಡದಲ್ಲೇ ಅಡ್ವೆಂಚರ್ ವಾಟರ್ ಸ್ಪೋರ್ಟ್ಸ್ಗೆ ಅತ್ಯಂತ ಬೆಸ್ಟ್ ಲೊಕೇಶನ್ ಯಾವುದಾದ್ರೂ ಇದ್ರೆ ಅದು ಸಸಿಹಿತ್ಲು ಬೀಚ್. ಒಂದು ಬಾರಿ ನೀವು ಗುಜರಾತ್ನ ಸೋಮನಾಥಕ್ಕೆ ಹೋಗಬೇಕು. ಈ ಭಾರತದ ಪುನರುತ್ಥಾನ ಆಗಿರುವಂಥದ್ದು ಆ ಸೋಮನಾಥದ ಕ್ಷೇತ್ರದಿಂದ. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತದ ಸ್ವಾತಂತ್ರ್ಯ ಆದಂಥ ಸಂದರ್ಭದಲ್ಲಿ ಆ ಸೋಮನಾಥ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸಿ ಆ ಸೋಮನಾಥನ ಆಶೀರ್ವಾದದಿಂದ ಈ ದೇಶ ಅಖಂಡವಾಗಿ ಮತ್ತು ಈ ದೇಶ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಒಂದು ಪುನರುತ್ಥಾನದ ಪ್ರಕ್ರಿಯೆ ಸೋಮನಾಥದ ಕ್ಷೇತ್ರದಿಂದ ಪ್ರಾರಂಭ ಆಗಿದೆ. ಅದೇ ರೀತಿಯ ಒಂದು ಕ್ಷೇತ್ರ ಈ ಸೋಮನ ಸೋಮೇಶ್ವರ ಸೋಮನಾಥ ಕ್ಷೇತ್ರ. ಗುಜರಾತ್ನ ಸೋಮನಾಥದಿಂದ ನಮ್ಮ ಕರಾವಳಿಯ ಸೋಮೇಶ್ವರದವರೆಗೆ ಆ ಸೋಮನಾಥ ಹೇಗೆ ಗುಜರಾತ್ಗೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಹೇಗೆ ಆಶೀರ್ವಾದವನ್ನು ಮಾಡಿದಾರ, ಅದೇ ರೀತಿ ಈ ಸೋಮೇಶ್ವರದ ಸೋಮನಾಥ ಈ ಕರಾವಳಿ ಕರ್ನಾಟಕದ ತುಳುನಾಡಿನ ಮಂಗಳೂರಿನ ಸಾಧ್ಯತೆಗಳನ್ನು ಅನಾವರಣಗೊಳಿಸಲಿಕ್ಕೆ ನಮಗೆಲ್ಲರಿಗೂ ಶಕ್ತಿಯನ್ನು ನೀಡಲಿ, ಪ್ರೇರಣೆಯನ್ನು ನೀಡಲಿ, ಮನಸ್ಸಿಗೆ ಒಂದು ಸಂಕಲ್ಪವನ್ನು ಮಾಡುವ ಪ್ರೇರಣೆಯನ್ನು ನೀಡಲಿ ಅಂತ ಈ ಸಂದರ್ಭದಲ್ಲಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ನಾನು ಮಾಡ್ತೇನೆ. ಯಾಕೆಂದ್ರೆ ನನಗೆ ವಿಶ್ವಾಸ ಇದೆ, ಈ ಕರಾವಳಿ ಕರ್ನಾಟಕ ಕರ್ನಾಟಕದಲ್ಲಿ ನಂಬರ್ ಒನ್ ಸ್ಥಾನ ಆಗುವಂತ ಎಲ್ಲ ಯೋಗ್ಯತೆಗಳು ನಮಗಿದೆ. ಯೋಗ ಕೂಡಿ ಬರಬೇಕು. ಆ ಯೋಗ ಕೂಡಿ ಬರಲಿಕ್ಕೆ ಸೋಮನಾಥನ ಆಶೀರ್ವಾದ ಸಿಗ್ತದೆ ಅನ್ನುವಂಥ ವಿಶ್ವಾಸವು ನನಗಿದೆ. ಯಾಕೆಂದ್ರೆ ಭಗವಂತನ ಆಶೀರ್ವಾದ ಇಲ್ಲದಿದ್ರೆ, ಭಗವಂತನ ಪ್ರೇರಣೆ ಇಲ್ಲದಿದ್ರೆ ಎಷ್ಟೇ ನಾವು ಹೋರಾಟ ಮಾಡಿದ್ರೂ ಕೆಲವೊಂದ್ಸಲ ಆಗೋದಿಲ್ಲ. ಆ ಭಗವಂತನ ಪ್ರೇರಣೆ ಸಿಗ್ಲಿ ಅಂತ ಅತ್ಯಂತ ವಿನೀತನಾಗಿ ಭಗವಂತನ ಮುಂದೆ ಪ್ರಾರ್ಥನೆ ಮಾಡ್ತೇನೆ. ಯಾಕೆಂದ್ರೆ ನಮ್ಮ ತುಳುನಾಡು, ನಮ್ಮ ದಕ್ಷಿಣ ಕನ್ನಡ, ನಮ್ಮ ಮಂಗಳೂರು ಆ ಸಾಧ್ಯತೆಗಳನ್ನು ಅನಾವರಣಗೊಳಿಸಿದ್ರೆ ಅದು ಕೇವಲ ನಮಗೋಸ್ಕರ ಅಲ್ಲ, ಕರ್ನಾಟಕಕ್ಕೋಸ್ಕರ, ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಅನ್ನುವಂಥ ವಿಶ್ವಾಸ ನನಗಿದೆ. ಬಂಧುಗಳೇ, ಯೋಗ ಅನ್ನುವಂಥದ್ದು it is also unravelling possibilities. ಯೋಗ ಅನ್ನುವಂಥದ್ದು ಕೂಡ ಒಂದು ಪಾಸಿಬಿಲಿಟಿ. ಅದು ಕೇವಲ ಎದುರು ಹೇಗೆ ಬೆಂಡಾಗ್ತೀರಿ, ಹಿಂದೆ ಹೇಗೆ ಬೆಂಡಾಗ್ತೀರಿ ಅನ್ನುವಂಥದ್ದೊಂದು ಭಾಗ ಇದ್ದರೆ ಕೂಡ yoga is also about aligning mind and body. Yoga is also about getting everybody together. ವಿಶೇಷವಾಗಿ ಇವತ್ತು ನಮ್ಮ ಪ್ರಧಾನಮಂತ್ರಿಯ ಕಾರಣಕ್ಕೆ ಈ ಮಣ್ಣಿನ ಒಂದು ಶ್ರೇಷ್ಠ ಸಾಂಸ್ಕೃತಿಕ ಪರಂಪರೆ, ಒಂದು ಕಲೆ, ಒಂದು ಜೀವನ ಪದ್ಧತಿ ವಿಶ್ವಕ್ಕೆ ಒಂದು ದೊಡ್ಡ ಕೊಡುಗೆ ಕೊಡುಗೆ ಅಂತ ಏನಿದೆಯಾ, ಅದು ಇವತ್ತು ವಿಶ್ವ ಯೋಗ ದಿನದ ಮುಖಾಂತರ ಹೆಚ್ಚು ಕಡಿಮೆ ನೂರ ಅರವತ್ತಕ್ಕಿಂತಲೂ ಹೆಚ್ಚಿನ ರಾಷ್ಟ್ರಗಳು, ವಿಚಾರಗಳು ಬೇರೆ ಇರ್ಬೋದು, ನೋಡ್ಲಿಕ್ಕೆ ಬೇರೆ ಇರ್ಬೋದು, ಯೋಚನೆಗಳು ಬೇರೆ ಇರ್ಬೋದು, ಆದರೆ ನಮ್ಮ ಯೋಗವನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಇದೊಂದು ಜೀವನ ಪದ್ಧತಿ, ಇದೊಂದು ವಿಶ್ವಕ್ಕೆ ಶಾಂತಿ ಸಹಬಾಳ್ವೆಯನ್ನ ಕೊಡಬಲ್ಲಂತ ಒಂದು ಜೀವನ ಪದ್ಧತಿ ಅನ್ನುವಂಥದ್ದನ್ನ ಒಪ್ಪಿಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೆ ನೇತೃತ್ವವನ್ನ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಡ್ತಾ ಇದ್ದಾರೆ. ಈ ಕ್ಷಣದಲ್ಲಿ ನಾವೆಲ್ಲ ಅತ್ಯಂತ ಹೆಮ್ಮೆ ಪಡಬೇಕು, ಸಂಭ್ರಮ ಪಡಬೇಕು. ಈ ಸಂದರ್ಭದಲ್ಲಿ ನಾನು ತಮಗೆಲ್ಲರಿಗೂ ವಿಶ್ವ ಯೋಗ ದಿನದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗೆ ಈ ಯೋಗವನ್ನ ಜಗದಗಲ ಕೊಂಡೋಗಿದ್ದಕ್ಕೆ, ಜಗದಗಲ ಭಾರತದ ಸಂಸ್ಕೃತಿಯ ಪರಿಚಯವನ್ನ ಮಾಡಿಕೊಟ್ಟದ್ದಕ್ಕಾಗಿ ನಮ್ಮ ತುಳುನಾಡಿನ ಬಂಧುಗಳ ಪರವಾಗಿ ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಸೋಮನಾಥನಲ್ಲಿ ನನ್ನ ಪ್ರಾರ್ಥನೆ, ಆ ಭಾರತ ಮಾತೆ ಹೆಮ್ಮೆಯ ಸುಪುತ್ರ ನಮ್ಮೆಲ್ಲರ ನಾಯಕರಾಗಿರುವಂತಹ ನರೇಂದ್ರ ಮೋದಿ ಅವರಿಗೆ ಈ ದೇಶಕ್ಕೋಸ್ಕರ, ಈ ದೇಶದ ಜನರಿಗೋಸ್ಕರ, ಈ ದೇಶದ ಸಂಸ್ಕೃತಿಯ ಪುನರುತ್ಥಾನಕ್ಕೋಸ್ಕರ ಈ ದೇಶದ ಸಿವಿಲೈಸೇಷನ್ ರೆನೇಸಾನ್ಸ್ಗೋಸ್ಕರ ಕೆಲಸ ಮಾಡಲಿಕ್ಕೆ ಭಗವಂತನ ಆಶೀರ್ವಾದ ಇರಲಿ ಅಂತ ಆ ಸೋಮೇಶ್ವರನಲ್ಲಿ, ಸೋಮನಾಥನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಎಲ್ರಿಗೂ ಮತ್ತೊಮ್ಮೆ ಶುಭವಾಗಲಿ. ಆ ಮಳೆ ಬರುವ ಮೊದಲು ಒಂದು ಸ್ವಲ್ಪ ಆಸನಗಳನ್ನಾದರೂ ಮಾಡೋಣ. ಆದರೆ ನನ್ನ ವಿನಂತಿ, ಈ ಕಾರ್ಯಕ್ರಮ ಕೇವಲ ಆಯೋಜಕರಿಗೆ ಮತ್ತು ಕೆಲವೊಂದು ವ್ಯಕ್ತಿಗಳಿಗೆ ಸೀಮಿತ ಆಗೋದು ಬೇಡ. ಯೋಗ ವಿತ್ ಯೋಧ ಅನ್ನುವಂಥ ಕಾರ್ಯಕ್ರಮ ಯೋಗದ ಮುಖಾಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವಾಸಿ ತಾಣಗಳನ್ನು ಜಗತ್ತಿಗೆ ಪರಿಚಯ ಮಾಡಿಕೊಡುವಂಥ ಒಂದು ಪ್ರಯತ್ನವನ್ನು ನಾವು ಮಾಡೋಣ. ಇದು ಕೇವಲ ಯೋಗ ದಿನಕ್ಕೆ ಸೀಮಿತವಾಗದಿರಲಿ. ಮುಂದಿನ ದಿವಸಗಳಲ್ಲಿ ಇದರ ಮುಖಾಂತರ ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿಯ ಪರಿಚಯ ಆಗಲಿ, ಅದಕ್ಕೊಂದು ಪ್ಲಾಟ್ಫಾರ್ಮನ್ನು ಕೂಡ ಕ್ರಿಯೇಟ್ ಮಾಡುವಂಥ ಪ್ರಯತ್ನವನ್ನು ಮಾಡೋಣ. ನಾವೆಲ್ಲ ಒಂದಾಗಿ ಒಟ್ಟಾಗಿ ನಮ್ಮ ಕರಾವಳಿಯನ್ನು, ನಮ್ಮ ತುಳುನಾಡನ್ನು ಜಗತ್ತಿಗೆ ಪರಿಚಯ ಮಾಡಿಕೊಡುವ ಕೆಲಸವನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆಶೀರ್ವ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್.
ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾ. ಲೋಕವನ್ನೇ ಭರಿಸಿರುವಂತಹ ಭೂಮಾತೆಗೆ ವಂದನೆ.
Slowly go down to your right side and look at your left palm. Look up. Stay there. One, two, three, four, five, six, seven, eight, nine, and ten. Gaze at one point and stay there. Side, expand your chest and stay there. One, two, three, four, five, six, seven, eight, nine, and tilt your left side. One, two, three, four, five, six, seven, eight, nine, and ten. Exhale to your right. Exhale to your right. Inhale, center. And three. And try to lift your buttock up. And stay there. One. Inhale to your right. Close your right nostril. And exhale to your left. And then drop your hands down.
ಎಷ್ಟು ಮೃದುವಾಗಿರಲಿ. ಈಗ ಲೋಕದ ಸಾವಿರ ಅಗ್ಗದ ಮೋಜಿನ ಮಜಾವಳಿಯ ಚಿಂತೆಗಳನ್ನು, ನಮ್ಮನ್ನು ಕಾಡುತ್ತಿರುವ ವಿದ್ಯುನ್ಮಾನ ವಿದಿತ ವಿದ್ಯಮಾನದ ಸರ್ವ ಸೊಗಡು ಆಕರ್ಷಣೆಗಳನ್ನು ಮರೆತು ನಿಧಾನಕ್ಕೆ ಕಡಲಿನಂತಹ ಅನಂತ ಆಧ್ಯಾತ್ಮದಲ್ಲಿ ಒಂದಾಗೋಣ. ಸೋಮೇಶ್ವರದ ರಮ್ಯ ಕಡಲ ಕಿನಾರೆಯಿಂದ ಬೀಸುವ ಗಾಳಿಯ ಜೊತೆ ಒಂದು ಅನುಸಂಧಾನವನ್ನು ಸ್ಥಾಪಿಸೋಣ.
ಆದಿಪೂಜಿತನಾದ ಮಹಾಗಣಪತಿಯನ್ನು ಆರಂಭದಲ್ಲಿ ವಂದಿಸುತ್ತ ಓಂ ಹರಿಃ ಓಂ. ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೋ ಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ಕಾಮಾರ್ಥಸಿದ್ಧಯೇ. ಪತಂಜಲಿ ಮುಖೇನ ಪ್ರಸರಣಗೊಂಡಿರುವಂತಹ ಯೋಗ ವಿದ್ಯೆ ಪತಂಜಲಿ ಗುರುಗಳಿಗೆ ಗುರುವಂದನೆ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜಗತ್ತಿಗೆ ಕಾರಣಭೂತಳಾಗಿರುವ ಜಗಜ್ಜನನಿ, ಸಿಂಧೂರ ಪ್ರತೀಕ ಆರೂಢಳಾಗಿರುವ ಜಗದ್ವಂದಿಗೆ ವಂದನೆ. ದಂಶಾಂ ಕರಾಲವದನ ಮಣಿಕುಂಡಲಾಢ್ಯಬಂದೂಕಪುಷ್ಪಂ ಸದೃಶಾನನ ಪಾಣಿಪಾದಾಂ ಉದ್ಯದ್ದಿನೇಶ ಕಿರಣಾರುಣದೇಹ ಪಾದಂ ರಕ್ತೇಶ್ವರಿಂ ಭಜಿತ ನಿವಶೂಲಕಪಾಲಹಸ್ತಾಂ. ಸೋಮನಾಥನ ಮಡಿಲಲ್ಲಿ ಸೇರಿದ್ದೇವೆ. ಅಂದು ಅಬ್ಬಕ್ಕರಾಣಿ ಕುಲದೇವಿಯಾಗಿ ಆರಾಧಿಸಿದ ಆರಾಧ್ಯ ಮೂರ್ತಿಗೆ, ಕರಾಸುರ ಪ್ರತಿಷ್ಠಿತ ಕಡಲ ತಡಿಯ ನಿವಾಸ ಸೋಮನಾಥನಿಗೆ ಶಿವವಂದನೆ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಅಯೋಧ್ಯಾಪತಿಯಾಗಿರುವ ಶ್ರೀರಾಮಚಂದ್ರನಿಗೆ ವಂದನೆ. ವಂದನೆ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿರ್ಭ್ಯಶ್ಚ ರಾಹವೇ ಕೇತವೇ ನಮಃ. ಕಡಲ ತಡಿಯಲ್ಲಿ ಕುಳಿತಿದ್ದೇವೆ. ಪಡುವಣ ಕಡಲಿನ ವಿಶಾಲ ಅನಂತ ಅಗಾಧ ಕಡಲಿಗೆ ವಂದನೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು. ಲೋಕವನ್ನೇ ಭರಿಸಿರುವಂತಹ ಭೂಮಾತೆಗೆ ವಂದನೆ. ಸಮುದ್ರವಸನೆ ದೇವಿ ಪರ್ವ ಬ್ರಹ್ಮರಾಜಶ್ರೀರತ್ನಾಢ್ಯ ವಂದೇ ಭಾರತ ಮಾತರಂ.
ಹಾಗೆಯೇ ಕುಳಿತುಕೊಳ್ಳೋಣ. ಪಡುವಣ ಕಡಲಿನಿಂದ ಬೀಸುವ ಗಾಳಿ ನಮ್ಮ ಮೈಯನ್ನು ಮನಸ್ಸನ್ನು ಸೋಕಿಕೊಂಡು ಸ್ಪರ್ಶಿಸಿಕೊಂಡು ಹೊಸ ರೋಮಾಂಚನಕ್ಕೆ ಕಾರಣವಾಗುತ್ತಿದೆ. ಉದಿಸಿ ಬಂದ ನೇಸರು ಮತ್ತೆ ಪಡುವಣ ಕಡಲಿಗೆ ಇಳಿಯುತ್ತಿರುವಂತಹ ಸಂಧ್ಯಾಕಾಲ ಸನ್ನಿಹಿತವಾದ ಈ ಸುಘಳಿಗೆಯಲ್ಲಿ ಸೋಮನಾಥನ ಸನ್ನಿಧಿಯಲ್ಲಿ ಶಾಂತಿ ಮಂತ್ರದ ಮೂಲಕ ಬರಿಯ ಭಾರತಕ್ಕಲ್ಲ, ಇಡೀ ಜಗತ್ತಿಗೆ ಶಾಂತಿ ಒದಗಲಿ ಎಂಬ ಪ್ರಾರ್ಥನೆ ಇಂದು ಸೋಮೇಶ್ವರದ ಈ ಪುಣ್ಯ ತಾಣದಿಂದ ಸಾರಿ ಜಗತ್ತಿಗೆ ತಲುಪುತ್ತಿದೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಸಹನಾ ಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸ್ವಸ್ತಿ ಶ್ರೀ ಪ್ರಜಾಮ್ಯಃ ಪರಿಪಾಲಯಂತು ನ್ಯಾಯೇನ ಮಾರ್ಗೇಣ ಮಹಿಮಹೀಶಃ. ಗೋಮಾನುಷಸ್ಯ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾಃ ಸುಖಿನೋ ಭವಂತು. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಸ್ವಸ್ತಿ. ನಾನು ಹೇಳಿದ್ದನ್ನು ಪುನರುಚ್ಚರಿಸೋಣ. ಸ್ವಸ್ತಿ ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ಆರೋಗ್ಯಂ ದೇಹಿ ಮೇ ಸೋಮನಾಥ. ಬೋಲೋ ಭಾರತ್ ಮಾತಾ ಕೀ ಜೈ.
ವಂದನೆಗಳು ಡಾಕ್ಟರ್ ಅರುಣ್ ಉಳ್ಳಾಲ್ ಅವರಿಗೆ. ಈಗ ಯೋಗ ಆಸನಗಳೊಂದಿಗೆ ನಿಮ್ಮ ಮುಂದೆ ಶ್ರದ್ಧಾ ಸಂದೇಶ್ ರೈ.
Start ಮಲ್ಪುಗನೆ. Let's begin. Come to standing posture. Difficult easy, ಮತ್ತೆ easy easy. Let's begin. Legs together. Look straight. Neck rotation. Do it slowly. Clockwise. One, two, three, four, five. Anti-clockwise.
Five, four, three, two, and one. Come back. Let's continue. Legs together. Look straight. Inhale, raise both the hands up. Exhale to your right. Twist. Turn to your right side. Inhale, come to the center. Exhale to your left. Inhale, come to the center. Do it slowly. Exhale to your right. Inhale, center. Exhale to your left. And bring your hands down and relax. Let's continue with the asanas. Legs together, Tadasana, look straight. Shoulders relax, look straight and stay there. Pull off your kneecaps, tighten your buttock and look straight. Stay there for ten counts. One, two, three, four, five, six, seven, eight, nine, and ten. Come back and relax. Let's continue Trikonasana. Spread out your legs wide. Look straight. Inhale, raise both the hands up and exhale to your right. Slowly go down to your right side and look at your left palm. Look up. Stay there. One, two, three, four, five, six, seven, eight, nine, and ten. Come back. Hands down. Let's continue left side. Spread out your legs. Inhale, raise both the hands up and exhale to your left. Look at your right palm. One, two, three, four, five, six, seven, eight, nine, and ten. Come back and relax. Let's continue. Vrikshasana, legs together. Raise your right leg up, place it on your left thigh. Inhale, raise both the hands up. Gaze at one point and stay there. One, two, three, four, five, six, seven, eight, nine, and ten. Come back, let's do it on the other side. Raise your left leg up, place it on your right thigh. Inhale, raise both the hands up. Gaze at one point and stay there. One, two, three, four, five, six, seven, eight, nine, and ten. Come back.
Let's continue. Padahastasana. Be careful while bending. Legs together. Inhale, raise both the hands up and exhale, down, go down and stay there. One, two, three, four, five, six, seven, eight, nine, and ten. Come back and relax. Let's sit in Sukhasana. Come slowly in Sukhasana, loosen your thighs. And then ankle rotation, clock four, five, anti-clockwise, five, four, three, two, and one. And then fold both the legs. Baddha Konasana, legs together. Keep your back straight. And then start flapping your thighs. Look straight. One, two, three, four, five, six, seven, eight, nine, and ten. Spread out your legs. Relax. Vakrasana. Right hand to your, next to your buttock. Hold your right leg. Raise your left hand up. Catch your right ankle and turn to your right side. Expand your chest and stay there. One, two, three, four, five, six, seven, eight, nine, and ten. Come back. Let's do it another side. Left hand to your left side. Hold your left leg. Raise your right hand up. Catch your left ankle and turn to your left side. One, two, three, four, five, six, seven, eight, nine, and ten. Back. And then Ardha Matsyendrasana. Hold your left leg. Overlap your right leg. How it is? Take your right hand behind. Raise your left hand up. Catch your and turn to your right side. Ulta. One, two, three, four, five, six, seven, eight, nine, and ten. Come back. Let's do it another side. Hold your right leg. Overlap your left leg. Take your left hand behind. Raise your right hand up. Hold your uh, right knee and turn to your left side. One, two, three, four, five, six, seven, eight, nine, and ten. Come back. Then lie down. Lie down.
Inhale to your left. Close your left nostril and exhale to your right. One last round. Inhale to your left.